ಚಿತ್ರದುರ್ಗ ಜಿಲ್ಲಾ ಬಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಕಾರಿ ಸಮಿತಿ ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷರಾದ ಎ ಜಾಕಿರ್ ಹುಸೇನ್ ಹಾಗೂ ಪದಾಧಿಕಾರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಿಸಿಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು ಆಯ್ತು ಹೋಗಿ ಮಾಡಿಕೊಡ್ತೀನಂತ ಹೇಳಿದ್ದಾರೆ ಬಿ ಜಿ ಜಗದೀಶ್ ಅವರು ಜವಾಬ್ದಾರಿ ತೊಗೊಂಡಿದ್ದಾರೆ ಅದಕ್ಕೆ ಇನ್ನೂರ್ಗು ಮಾಡಿಲ್ಲ ಮಾಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ ಅದನ್ನು ಮಾಡಿಲ್ಲ ಇವರು ಡಿ ಸಿ ಅವರು ಜವಾಬ್ದಾರಿ ತೊಗೊಂಡಿದ್ದಾರೆ ನಮಗೆ ಆದಷ್ಟು ಜಲ್ದಿ ಮಾಡಬೇಕು ನಿಮ್ಮ ಮಾಧ್ಯಮದ ಏನು ಹೇಳ್ತಿದ್ದೇನೆ ನಾವು ಇದು ಒರಿಜಿನಲ್ ಕೆಲಸ ಇದು ನೀವು ಇಂಥ ಕೆಲಸಕ್ಕೆ ಸಹಕಾರ ಕೊಟ್ಟಿಲ್ಲ ಮತ್ತೆ ನಾನು ಅದರಿಂದ ಈ ಈ ಇದು ಒಳ್ಳೆಯ ನ್ಯೂಸ್ ಮಾಡಿ ಇದು ಮಾಡಿ ಅಂತಲೇ ನಾನು ಭಾವಿಸ್ತೀನಿ ನಿಮ್ಗೆ ಎಲ್ಲರಿಗೂ ಧನ್ಯವಾದ ಎಲ್ಲರಿಗೂ ನಾನು ಹೇಳ್ತಿರೋದು ಅದನ್ನು ಬಂದು ಮಾತೀನಿ ಅದಕ್ಕೆ ನಮ್ಮ ಎಲ್ಲರೂ ಕಾರ್ಮಿಕರು ಏನಿದೆ ಭಾಳ ಬಡವ ಇದೆ ಎಲ್ಲ ಜಾತಿಯ ಕುಶಲ ಕಾರ್ಮಿಕರು ಕುಶಲ ಕಾರ್ಮಿಕರು ಅಂದರೆ ಎಲ್ಲ ಜಾತಿ ಇರಲ್ಲ ಸರ್ ಒಬ್ಬರು ಒಂದೇ ಜಾತಿ ಇಲ್ಲ ಎಸ್ ಸಿ ಎಸ್ ಟಿ ಆಚಾರರು ಮುಸ್ಲಿಮ್ಸು ಎಲ್ಲ ಜಾತಿ ಇಲ್ಲ ನಮ್ಮ ಮನೆಗೆ ಒಂದೇ ಜಾತಿ ಇಲ್ಲ ನಿವೇಶ ಮರದಟ್ಟಿ ಪಕ್ಕ ಮರದಟ್ಟಿ ಪಕ್ಕನೇ ಮಾತ್ರ ಚೆನ್ನಾಗಿ ಮಾಡ್ತಾರೆ ಪಕ್ಕನೇ ಹಿಂದೆ ಹಿಂದೆ ಪೂರ್ತಿ ಆಮೇಲೆ ಜಮೀನೇ ಇಲ್ಲ ಅಂತ ಹೇಳ್ತಾರೆ ಒತ್ತಾಯ ಸ್ವಲ್ಪ ಸ್ವಲ್ಪ ನಮ್ಮ ಫೀಸ್ ಕಟ್ಟಿದ್ದಾರೆ ಜನ ಅದು ಫೀಸ್ ಕಟ್ಟಿ ಅವರು ಜಮೀನೇ ಇಲ್ಲ ಅಂತೇಳಿ ಕೆಲವು ಜನ ಎತ್ತಿದ್ದಾರೆ ಒಂದು ಎರಡು ಮೂರು ಜನ ಎರಡು ಮೂರು ಜಮೀನು ಸ್ವಲ್ಪ ಎಡವಟ್ಟಾಗಿ ಎತ್ತಾಯ ಆಯಿತು ಇದು ಜಮೀನೇ ಇಲ್ಲ ಹತ್ತು ಎಕರೆ ಏನು ಒಂದು ಎಕ್ರೂ ಇಲ್ಲ ಮಾಪನ್ನು ತುಂಬ ಅಲ್ಲ ಹೇಳಿ ಅದೊಂದು ಕೆಟ್ಟ ಇಲ್ಲವೊಂದು ಬಂದ್ಬಿಟ್ಟಿದೆ ಅದನ್ನು ಭಾಳ ವರ್ಷ ಆಗಿದೆ ಹದಿನೈದು ವರ್ಷ ಆಯಿತು ಹದಿನೈದು ವರ್ಷದಿಂದ ನಮಗೆ ಸಿಗ್ತಾ ಇಲ್ಲ ಕೊಟ್ಟರೆ ಕೆಲವು ಸರ್ ಪಾಪ ಭಾಳ ಪ್ರಯತ್ನ ಪಡೆದ್ರು ಇನ್ನೊಂದು ಸ್ವಲ್ಪ ಒಂದು ಆರು ತಿಂಗಳು ಎಷ್ಟಿದ್ರೆ ಅದು ತಿನ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು ಬರ್ತಾರಂತ ಹೇಳಿ ಮುಖ್ಯಮಂತ್ರಿ ಬರ್ತಾರೆ ಏನನ್ನು ಮಾಡ್ತಾರೆ ಅಂತೇಳಿ ನಾವು ಬಡವರು ನಾವು ಅದು ತಿನ್ಬಿಟ್ಟಿದ್ದಾರೆ ಆಯ್ಕೆ ಹೋಗ್ಲಿ ಮಾಡ್ಕೊಡ್ತೀನಂತ ಹೇಳಿದ್ದಾರೆ ಬಿ ಟಿ ಜಗದೀಶ್ ಅವರವರು ಜವಾಬ್ದಾರಿ ತಗೊಂಡಿದ್ದಾರೆ ಅದಕ್ಕೆ ಇನ್ನೂ ಅವ್ರಿಗೂ ಮಾಡಿಲ್ಲ ಮಾಡ್ತೀನಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ ಅದೂ ಮಾಡಿಲ್ಲ ಇವರು ಡಿ ಸಿ ಅವರು ಜವಾಬ್ದಾರಿ ತೊಗೊಂಡಿದ್ದಾರೆ ನಮಗೆ ಆದಷ್ಟು ಜಲ್ದಿ ಮಾಡಬೇಕು ನಿಮ್ಮ ಮಾಧ್ಯಮದಲ್ಲಿ ಏನು ಹೇಳ್ತಿದ್ದೇನೆ ನಾವು ಇದು ಒರಿಜಿನಲ್ ಕೆಲಸ ಇದು ನೀವು ಇಂಥ ಕೆಲಸಕ್ಕೆ ಸಹಕಾರ ಕೊಟ್ಟಿರೋ ಮೊದಲೇ ನಾನು ಅದರಿಂದ ಈ ಈ ಇದು ಒಳ್ಳೆ ನ್ಯೂಸ್ ಮಾಡಿ ಇದು ಮಾಡಿ ಅಂತಲೇ ನಾನು ಭಾವಿಸ್ತೀನಿ ನಿಮ್ಗೆಲ್ಲರಿಗೂ ಧನ್ಯವಾದ ಎಲ್ಲರಿಗೂ ನಾನು ಹೇಳ್ತಿರೋದು ಅದನ್ನು ಬಂದು ಮಾತೀನಿ ಅದಕ್ಕೆ ನಮ್ಮ ಎಲ್ಲರೂ ಕಾರ್ಮಿಕರು ಹೇಳಿರೋದು ಭಾಳ ಬಡವರ ಎಲ್ಲ ಜಾತಿಯ ಕಾರ್ಮಿಕರು ಕುಶಲ ಕಾರ್ಮಿಕರು ಅಂದರೆ ಎಲ್ಲ ಇರಲ್ಲ ಸರ್ ಒಬ್ಬರು ಒಂದು ಜಾತಿ ಇಲ್ಲ ಎಸ್ ಸಿ ಎಸ್ ಟಿ ಆಚಾರ್ಯರು ಮುಸ್ಲಿಮ್ಸು ಎಲ್ಲ ಜಾತಿಗಳನ್ನ ಮನೆ ಒಂದೇ ಜಾತಿ ಇಲ್ಲ ಮಾತ್ರ ಮಾಡ್ತ ಪಕ್ಕನೇ ಹಿಂದೆ ಹಿಂದೆ ಆಮೇಲೆ ಜಮೀನೇ ಇಲ್ಲ ಅಂತ ಹೇಳ್ತಾರೆ ಒತ್ತಾಯ ಸ್ವಲ್ಪ ಸ್ವಲ್ಪ ನಮ್ಮ ಫೀಸ್ ಕಟ್ಟಿದ್ದಾರೆ ಜನ ಅದು ಫೀಸ್ ಕಟ್ಟಿ ಅವರು ಜಮೀನೇ ಇಲ್ಲ ಅಂತ ಹೇಳಿ ಕೆಲವು ಜನ ಎತ್ತಿದ್ದಾರೆ ಒಂದ್ ಎರಡು ಮೂರು ಜನ ಎರಡು ಮೂರು ಜಮೀನು ಸ್ವಲ್ಪ ಎಡವಟ್ಟಾಗಿ ಎತ್ತಾಯ ಆಯ್ತು ಇದು ಜಮೀನೇ ಇಲ್ಲ ಹತ್ತು ಎಕರೆ ಹತ್ತಿರ ಏನು ಒಂದು ಎಕರನೂ ಇಲ್ಲ ಮಾಪು ಬಿಟ್ಟಿದ್ದಾರೆ ಅಲ್ಲ ಹೇಳಿ ಅದೊಂದು ಕೆಟ್ಟ ಇದೊಂದು ಒಂದು ಅದು ಬಹಳ ವರ್ಷ ಆಗೈತೆ ಹದಿನೈದು ವರ್ಷ ಆಯಿತು ಹದಿನೈದು ವರ್ಷದಿಂದ ನಮಗೆ ಸಿಗ್ತಾ ಇರೋದು ಪಾಪ ಭಾಳ ಪ್ರಯತ್ನ ಪಡೆಯೋರು ಇನ್ನೊಂದು ಸ್ವಲ್ಪ ಒಂದು ಆರು ತಿಂಗಳು ಇಟ್ಟಿದ್ರೆ ಕೆಲಸನೇ ಚಲೋ ಈ ಡಿ ಸಿ ಅವರು ಬರ್ತಾರೆ ಆಶ್ವಾಸನೆ ಕೊಡ್ತಾರೆ ರಾಜೀವ್ ಗಾಂಧಿ ಸ್ಕೀಮ್ಗೆ ಮಹೇಂದ್ರ ಕುಮಾರ್ ಅಂತ ಹೇಳಿ ಅವರಿಗೆ ಕಮಾಂಡ್ ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ ಆಮೇಲೆ ಕೆಲಸಗಳು ಕೊಟ್ಟಿದ್ದಾರೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ ಏನು ಮತ್ತೆ ಮನೆ ಕಟ್ಟು ಮನೆ ಕಟ್ಕೊಡ್ಬೋದು